ಶಿವಮೊಗ್ಗ ತಾಲೂಕು ಮುದ್ವಾಲ ಗ್ರಾಮದ ಶಶಿಕುಮಾರ್ ಅವರು ಕರೆ ಮಾಡಿ ನಮ್ಮ ಒಂದು ಬೋರ್ವೆಲ್ನ ರೀಚಾರ್ಜ್ ಮಾಡಬೇಕು ಅಂಥೇಳಿ ಕರೆದಿದ್ರು. ಬೋರ್ವೆಲ್ ರೀಚಾರ್ಜ್ ಮಾಡೋಕ್ಕೆ ಅಂತ ಬಂದಾಗ ಅವ್ರು ಹೇಳಿದ್ರು, ನಮ್ಮ ಬೋರ್ವೆಲ್ಲಿ ಮಳೆಗಾಲದಲ್ಲಿ ನೀರು ಉಕ್ಕಿ ಹರಿಯುತ್ತೆ ಅಂತೇಳಿ. ಹಾಗಾಗಿ ಈ ಒಂದು ಬೋರ್ವೆಲ್ನ ಪರೀಕ್ಷೆ ಮಾಡಬೇಕಾಗತ್ತೆ, ಇದು ರೀಚಾರ್ಜ್ಗೆ ಯೋಗ್ಯನೋ ಅಲ್ಲ ಅಂತೇಳಿ ತಿಳಿಸಿ ಇವತ್ತು ಪರೀಕ್ಷೆಯನ್ನು ಮಾಡ್ತಾಯಿದ್ವಿ. ನೋಡಿ, ಈಗ ಮತ್ತೊಂದು ಬೋರ್ವೆಲ್ಲಿಂದ ಈ ಒಂದು ಬೋರ್ವೆಲ್ಲಿಗೆ ರೀಚಾರ್ಜ್ ಮಾಡಲಿಕ್ಕೆ ನೀರನ್ನು ಕೊಡ್ತಾ ಇದ್ದೀವಿ. ಕೇವಲ 5 ನಿಮಿಷದಲ್ಲಿ ಈ ಒಂದು ಕೇಸಿಂಗ್ ಪೈಪು ತುಂಬಿ ಮೇಲೆ ಹರಿತಾ ಇದೆ. ನೋಡೋಣ ಏನಾಗುತ್ತೆ ಅಂತೇಳಿ. ಇವತ್ತು ನಾವು ಶಿವಮೊಗ್ಗ ತಾಲೂಕು ಮುದ್ವಾಲ ಗ್ರಾಮಕ್ಕೆ ಬಂದಿದ್ದೀವಿ. ಈ ಒಂದು ಮುದ್ವಾಲ ಗ್ರಾಮದಲ್ಲಿ ರೈತರು, ಯುವ ರೈತರು ಶಶಿಕುಮಾರ್ ಅವರು ನಮ್ಮ 2 ಬೋರ್ವೆಲ್ಗಳಿಗೆ ರೀಚಾರ್ಜ್ ಮಾಡಿಕೊಡಿ ಅಂತೇಳಿ ಕೇಳಿದ್ದಾರೆ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತೀರೋ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಈ ರೀತಿಯ ನೂರಾರು ವಿಡಿಯೋಗಳನ್ನ, ರೈತರಿಗೆ ಉಪಯೋಗ ಆಗೋಂಥ ನೂರಾರು ವಿಡಿಯೋಗಳನ್ನ ನೋಡಿ ಅಂತ ತಿಳಿಸ್ತಾ ಶಶಿಕುಮಾರ್ ಅವರ ಈ ಒಂದು ಬೋರ್ವೆಲ್ ರೀಚಾರ್ಜನ್ನು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ.
ನಮಸ್ಕಾರ, ನಾನು ಶಶಿಕುಮಾರ್ ಅಂತೇಳಿ ಮುದುವಾಲ ಗ್ರಾಮದಿಂದ ಮಾತಾಡ್ತಾ ಇದ್ದೀನಿ.
ಹಾಂ ಸರ್.
ನಾವು ರಮೇಶ್ ಗೌಡ್ರವ್ರ ವಿಡಿಯೋ ಅವೆಲ್ಲ ನೋಡ್ತಾ ಇದ್ವಿ, ಬೋರ್ವೆಲ್ ರೀಚಾರ್ಜ್ ಪಾಯಿಂಟು ಆ ಥರದ್ದೆಲ್ಲ. ಸೊ ಅವ್ರನ್ನ ಕರೆಸಿ ನಮ್ಮ ಬೋರ್ವೆಲ್ಲು ರೀಚಾರ್ಜ್ ಮಾಡೋಣ ಅಂತ ಒಂದು ಉದ್ದೇಶದಿಂದ ಮಾಡ್ತಾ ಇದ್ವಿ. ಸೊ ಅವ್ರು ಬಂದು ಚೆಕ್ ಮಾಡ್ತಾ ಇದ್ದಾರೆ. ಒಂದಕ್ಕೆ ಬೋರ್ವೆಲ್ ನೀರು ಇದ್ದಿಲ್ಲ, ಸೊ ಅದಕ್ಕೆ ರೀಚಾರ್ಜ್ ಆಗುತ್ತೋ ಇಲ್ಲೋ ಅಂತ ಒಂದು ಪರೀಕ್ಷೆ ಮಾಡ್ತಾ ಇದ್ದಾರೆ. ನೀರು ಬಿಟ್ಟಿದ್ದೀವಿ, ಒಂದು ಸ್ವಲ್ಪ ಹೊತ್ತಾಯಿತು. ಸೊ ನೀರು ಡ್ರೈ ಆಗುತ್ತಾ ಅಥವಾ ನೀರು ಎಷ್ಟು ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಬೋರ್ ಅನ್ನೋದ್ರ ಮೇಲೆ ಅವರು ಅದನ್ನು ಡಿಸೈಡ್ ಮಾಡ್ತಾರೆ, ವೆದರ್ ನೀರು ಇದರೊಳಗೆ ರೀಚಾರ್ಜ್ ಮಾಡ್ಬೋದಾ ಅಥವಾ ಮಳೆಗಾಲದಲ್ಲಿ ರೀಚಾರ್ಜ್ ಆಗುತ್ತೋ ಆಗೋದಿಲ್ಲ ಅಂತದನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ಹೊತ್ತಿಗೆ ಮೋಸ್ಟ್ಲಿ ಗೊತ್ತಾಗುತ್ತೆ ಅದು. ಸೊ ಇದು ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಮಗೆ ನೀರು ಬೇಸಿಗೆನಲ್ಲಿ ನೀರು ಇಲ್ಲದೆ ಇದ್ದಾಗ ನಾವು ಎಷ್ಟು ಹೊಡೆದಾಡ್ತೀವಿ, ಕಷ್ಟಪಡ್ತೀವಿ, ಅದ್ರದ್ದು ಅಟ್ಲೀಸ್ಟ್ ಒಂದು 25ರಿಂದ 30% ನಮಗೆ ಉಪಯೋಗ ಆಗುತ್ತೆ. ಸೊ ಆ ಉದ್ದೇಶದಿಂದ ನಾವೀಗ ರಮೇಶ್ ಗೌಡ್ರವ್ರನ್ನ ಕರೆದು ಅವ್ರನ್ನ ಮಾತಾಡಿಸಿ ಅವರು ಪರೀಕ್ಷೆ ಮಾಡಿ ಅವರು ಏನು ಹೇಳ್ತಾರೆ ಅದ್ರ ಪ್ರಕಾರ ನಾವು ಇಲ್ಲಿ.
ಸರ್, ಇದು ಎಷ್ಟು ಆಳ ಕೊರ್ಸಿದ್ರಿ ನೀವು?
ಇದು ನಾವು ಒಂದು 510 ಅಡಿ ಕೊಡಿಸಿದ್ವಿ. ಸೊ ನೀರು ಬಂದಿದ್ದಿಲ್ಲ, ಒಂದು 2 ಲೆಂತ್ ಪೈಪ್ ಹಾಕಿ ಬಿಟ್ಟಿದ್ವಿ.
ಹಾಂ ಹಾಂ
ಸೊ ಅವಾಗ ಬಿಟ್ಟಾಗ ಒಂದು ಸ್ವಲ್ಪ ದಿನ ಆದಮೇಲೆ ನೀರು ಬಂದಿತ್ತು.
ಹಾಂ
ಈಗ ಇಲ್ಲಿ ನೀವು ನೋಡಿದ್ರಿ, ಒಂದು 10-15 ಅಡಿ ಕೆಳಗೆ ತನಕ ನೀರಿತ್ತು.
ಹಾಂ.
ಈಗ ಚಾರ್ಜ್ ಮಾಡಿದ್ದೀವಿ, ನೋಡೋಣ ಅಂತ. ನೀವು ಯಾವ ಥರ ಹೇಳ್ತೀರೋ ಅದ್ರ ಮೇಲೆ ನಾವು ಪ್ರೊಸೀಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು.
ಶಿವಮೊಗ್ಗ ತಾಲೂಕು ಮುದ್ವಾಲ ಗ್ರಾಮದ ಶಶಿಕುಮಾರ್ ಅವರು ಕರೆ ಮಾಡಿ ನಮ್ಮ ಒಂದು ಬೋರ್ವೆಲ್ನ ರೀಚಾರ್ಜ್ ಮಾಡಬೇಕು ಅಂಥೇಳಿ ಕರೆದಿದ್ರು. ಬೋರ್ವೆಲ್ ರೀಚಾರ್ಜ್ ಮಾಡೋಕ್ಕೆ ಅಂತ ಬಂದಾಗ ಅವ್ರು ಹೇಳಿದ್ರು, ನಮ್ಮ ಬೋರ್ವೆಲ್ಲಿ ಮಳೆಗಾಲದಲ್ಲಿ ನೀರು ಉಕ್ಕಿ ಹರಿಯುತ್ತೆ ಅಂತೇಳಿ. ಹಾಗಾಗಿ ಈ ಒಂದು ಬೋರ್ವೆಲ್ನ ಪರೀಕ್ಷೆ ಮಾಡಬೇಕಾಗತ್ತೆ, ಇದು ರೀಚಾರ್ಜ್ಗೆ ಯೋಗ್ಯನೋ ಅಲ್ಲ ಅಂತೇಳಿ ತಿಳಿಸಿ ಇವತ್ತು ಪರೀಕ್ಷೆಯನ್ನು ಮಾಡ್ತಾಯಿದ್ವಿ. ನೋಡಿ, ಈಗ ಮತ್ತೊಂದು ಬೋರ್ವೆಲ್ಲಿಂದ ಈ ಒಂದು ಬೋರ್ವೆಲ್ಲಿಗೆ ರೀಚಾರ್ಜ್ ಮಾಡಲಿಕ್ಕೆ ನೀರನ್ನು ಕೊಡ್ತಾ ಇದ್ದೀವಿ. ಕೇವಲ 5 ನಿಮಿಷದಲ್ಲಿ ಈ ಒಂದು ಕೇಸಿಂಗ್ ಪೈಪು ತುಂಬಿ ಮೇಲೆ ಹರಿತಾ ಇದೆ. ನೋಡೋಣ ಏನಾಗುತ್ತೆ ಅಂತೇಳಿ.
ಕೇವಲ 5 ನಿಮಿಷ ನೀರು ಕೊಟ್ಟಿದ ತಕ್ಷಣ ಈ ಒಂದು ಕೇಸಿಂಗ್ ಪೈಪು ತುಂಬಿ ಮೇಲೆ ಹರಿದಿದೆ. ಇದು ನೀರು ತಗೊಳುತ್ತಾ ಇಲ್ವಾ ಅಂತೇಳಿ ಮತ್ತೊಂದು ಸಲ ಪರೀಕ್ಷೆಯನ್ನು ಒಂದು ಸ್ವಲ್ಪ ಹೊತ್ತು ಆಫ್ ಮಾಡಿರಿ, ಮತ್ತೆ ಕೊಡೋಣ. ಆಫ್ ಮಾಡಿರಿ, ಆಫ್ ಮಾಡಿರಿ.
ಆಫ್ ಮಾಡು, ಆಫ್ ಮಾಡು.
ಏನಾದರೂ ಇದು ನಿಧಾನವಾಗಿ ನೀರು ತಗೊಳುತ್ತಾ ಅಥವಾ ಇದು ನೀರು ತಗೊಳ್ಳೋದೇ ಇಲ್ವಾ ಅಂತೇಳಿ ಪರೀಕ್ಷೆ ಇನ್ನೊಂದ್ಸಲ ಕೊಡಿ ಮೇಡಮ್.
ಕೊಡ್ಲಾ?
ಹಾಂ ಕೊಡಿ. ಎಲ್ಲ ಬೋರ್ವೆಲ್ಗಳು ಕೂಡ ರೀಚಾರ್ಜಿಗೆ ಯೋಗ್ಯ ಇರಲ್ಲ. ಅದು ರೀಚಾರ್ಜಿಗೆ ಯೋಗ್ಯ ಇದೆಯಲ್ಲ ಅಂತೇಳಿ ಪರೀಕ್ಷೆಯನ್ನು ಮಾಡಬೇಕಾಗತ್ತೆ. ಆ ಪರೀಕ್ಷೆನ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಆಫ್ ಮಾಡಿ ಸರ್, ನೋಡೋಣ ಒಂದು 5 ನಿಮಿಷ.
ಆಫ್ ಮಾಡು.
ಕೊರೆಸಿದ್ದಾರೆ, ಕೊರೆಸಿದಾಗ ನೀರು ಬಂದಿಲ್ಲ. ಆದರೂ ಕೂಡ ಅವರು ಕಾಳಜಿಯಿಂದ ಕೇಸಿಂಗ್ ಪೈಪ್ ಹಾಗೇ ಇರಲಿ ಅಂತೇಳಿ ಕೇಸಿಂಗ್ ಪೈಪ್ 40 ಅಡಿ ಕೇಸಿಂಗ್ ಪೈಪ್ ಹಾಕಿ ಬಿಟ್ಟಿದ್ದಾರೆ. ಆದರೆ ಇಲ್ಲಿ ಕೆಲವು ದಿನಗಳ ನಂತರ ಅವರಿಗೆ ನೀರು ಕಾಣಿಸ್ಕೊಂಡಿದೆ. ಹಾಗಾಗಿ ಇದು ಉಪಯೋಗಕ್ಕೆ ಬರ್ಬೋದು ಅಂತೇಳಿ ಅವರು ಹಾಗೇ ಬಿಟ್ಕೊಂಡಿದ್ದಾರೆ. ಖಂಡಿತ ಅವರು ಕೇಸಿಂಗ್ ಪೈಪ್ ಬಿಟ್ಟಿದ್ದು ಒಳ್ಳೆಯದಾಗಿದೆ. ಆದರೆ ಇಲ್ಲಿ ಆಳದಲ್ಲಿ ಜಲ ಇಲ್ಲ, ಆಳದಲ್ಲಿ ಯಾವುದೇ ರೀತಿ ಇವರಿಗೆ ಗ್ಯಾಪ್ ಸಿಕ್ಕಿಲ್ಲ, ಡ್ರೈ ಗ್ಯಾಪ್ ಸಿಕ್ಕಿಲ್ಲ. ಆದರೂ ಇಲ್ಲಿಗೆ ನೀರು ಹೆಂಗೆ ಬಂದಿದೆ ಅಂತ ಹೇಳಿದ್ರೆ, ಸಮೀಪದಲ್ಲೇ ಇಲ್ಲಿ ಕೆರೆ ಇದೆ. ಕೆರೆ ಇರೋದ್ರಿಂದ, ಕೆರೆ ಹಿಂಭಾಗದಲ್ಲೇ ಈ ಒಂದು ಜಮೀನು ಇರೋದ್ರಿಂದ ಮೇಲ್ಭಾಗದಲ್ಲಿ ಅಂದರೆ ಒಂದು 20 ಅಡಿ 40 ಅಡಿ ಆಳದಲ್ಲಿ ಹಿಂದೆಲ್ಲ ಬಾವಿ ತೆಗಿತಿದ್ರಲ್ಲ, ಆ ರೀತಿಯಲ್ಲಿ ಈ ಒಂದು ಕೊಳವೆ ಬಾವಿಗೆ ನೀರು ಬಂದು ತುಂಬ್ಕೊಳ್ತಾ ಇದೆ. ಇಂಥ ಸಂದರ್ಭಗಳಲ್ಲಿ ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಹಾಕಿ ಬಿಟ್ಟಿದ್ದೆ ಆದರೆ ಮೇಲ್ಭಾಗದಲ್ಲಿ ಹಿಂದೆಲ್ಲ ಬಾವಿ ತೆಗಿತಿದ್ದಾಗ ಅದೇ ರೀತಿಯಲ್ಲಿ ನೀರು ಬರ್ತಾ ಇತ್ತು. ಇದು ಬಾವಿಗೆ ಸಮನಾಗಿ ನೀರು ಬರುತ್ತೆ. ಹಾಗಾಗಿ ಇವರು ಹಾಗೇ ಇದನ್ನು ಬಳಸ್ಕೋಬೋದು. ಇದಕ್ಕೆ ರೀಚಾರ್ಜ್ ಮಾಡೋಣ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಇದರಲ್ಲಿ ತಾನಾಗಿಯೇ ನೀರು ಉಕ್ಕಿ ಹರಿಯುತ್ತೆ. ಹಾಗಾಗಿ ಇದರಲ್ಲಿ ರೀಚಾರ್ಜ್ ಮಾಡ್ಲಿಕ್ಕೆ ಬರಲ್ಲ. ನಾವು ರೀಚಾರ್ಜ್ ಮಾಡ್ತಕ್ಕಂಥದ್ದು ಮಳೆಗಾಲದಲ್ಲೇ ರೀಚಾರ್ಜ್ ಮಾಡೋದು. ಮಳೆಗಾಲದಲ್ಲಿ ರೀಚಾರ್ಜ್ ಮಾಡಬೇಕಾದ್ರೆ ಇಲ್ಲಿ ನೀರು ಇದರಿಂದನೇ ಉಕ್ಕಿ ಹರಿಯುತ್ತೆ. ಇದಿನ್ನೂ ಸಣ್ಣ ಮಳೆ ಆಗಿದೆ, ಇನ್ನು ಈಗ ಪ್ರಾರಂಭ ಆಗಿದೆ, 2-3 ದಿವಸದಲ್ಲಿ ಮಳೆ ಪ್ರಾರಂಭ ಆಗಿದೆ. ಒಂದು ವೇಳೆ ವಾರಗಟ್ಟಲೆ ಮಳೆ ಹಿಡಿದ್ರೆ ಇದರಿಂದ ನೀರು ಉಕ್ಕಿ ನಿಧಾನವಾಗಿ ಹರಿಯುತ್ತೆ ಅಂತೇಳಿ ಅವ್ರು ಹೇಳ್ತಾರೆ. ಹಾಗಾಗಿ ಇದನ್ನು ರೀಚಾರ್ಜ್ ಮಾಡ್ಲಿಕ್ಕೆ ಬರಲ್ಲ. ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಹಾಕಿ ಇದನ್ನು ಕಡಿಮೆ ಪ್ರಮಾಣದಲ್ಲಿ ಇವ್ರು ಬಳಸ್ಕೋಬೋದು. ಬಳಸ್ತಾ ಬಳಸ್ತಾ ಈ ಜಲದ ಕಣಗಳು ಇಂಪ್ರೂವ್ ಆಗಿ ಮೇಲ್ಭಾಗದಲ್ಲೇ ಅದು ಇದನ್ನು ಉಪಯೋಗಿಸ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಜೊತೆಯಲ್ಲಿ ನಾವು ಇದಕ್ಕೆ ನೀರನ್ನು ಕೂಡ ಕೊಟ್ಟು ನೋಡಿದ್ವಿ. ಬೇರೆ ಒಂದು ಬೋರ್ವೆಲ್ಲಿಂದ ನೀರನ್ನು ಕೊಟ್ಟು ನೋಡಿದ್ವಿ. ಈಗಾಗಲೇ 20 ನಿಮಿಷ ಆಯಿತು. 20 ನಿಮಿಷ ಆದರೂ ಕೂಡ ಇದು ಇಷ್ಟೇ ನೀರು ತಗೊಂಡಿದೆ. ಹಾಗಾಗಿ ಇದು ರೀಚಾರ್ಜ್ ಮಾಡೋದಕ್ಕೆ ಅಷ್ಟೊಂದು ಸೂಕ್ತ ಅಲ್ಲ. ಇವ್ರದ್ದೇ ಮತ್ತೊಂದು ಬೋರ್ವೆಲ್ ಇದೆ, ಆ ಬೋರ್ವೆಲ್ನ ನೋಡೋಣ, ಇದು ರೀಚಾರ್ಜ್ ಆಗುತ್ತಾ ಹೇಗೆ ಅಂತೇಳಿ ನೋಡೋಣಂತೆ ಬನ್ನಿ ಸ್ನೇಹಿತರೆ.
ಶಶಿಕುಮಾರ್ ಅವರ ಮತ್ತೊಂದು ಬೋರ್ವೆಲ್ನ ತೋರಿಸಿದ್ದಾರೆ. ಈ ಒಂದು ಬೋರ್ವೆಲ್ಲು 600 ಅಡಿ ಆಳ ಇದೆ. ಇದೀಗಾಗಲೇ ನೀರು ಬರ್ತಾ ಇದೆ. ಆದರೂ ಕೂಡ ಮಳೆಗಾಲದಲ್ಲಿ ವ್ಯರ್ಥವಾಗಿ ಹರಿದೋಗ ಅಂತ ನೀರನ್ನ ರೀಚಾರ್ಜ್ ಮಾಡಬೇಕು ಅಂತೇಳಿ ಶಶಿಕುಮಾರ್ ಹೇಳ್ತಿದ್ದಾರೆ. ಹಾಗಾಗಿ ಕಡಿಮೆ ಖರ್ಚಲ್ಲಿ ಈ ಒಂದು ಬೋರ್ವೆಲ್ನ ರೀಚಾರ್ಜ್ ಮಾಡಬೇಕು ಅಂತೀರಿ. ಈಗ ಈ ಒಂದು ರಿಂಗ್ ಸಿಸ್ಟಮಲ್ಲಿ ಮಾಡಿಕೊಡಿ ಅಂತೇಳಿ ಕೇಳ್ತಾರೆ. ನಾವು ಹಲವಾರು ಭಾಗಗಳಲ್ಲಿ ಹಲವಾರು ರೀತಿಯಲ್ಲಿ ನಾವು ಮಾಡೆಲ್ಗಳನ್ನ ಮಾಡ್ತೀವಿ. ಈ ಒಂದು ಬೋರ್ವೆಲ್ಗೆ ರಿಂಗ್ ಸಿಸ್ಟಮಲ್ಲಿ ಕಡಿಮೆ ಖರ್ಚಲ್ಲಿ ಒಂದು ಬೋರ್ವೆಲ್ ರೀಚಾರ್ಜಿಗೆ ಪ್ಲಾನನ್ನು ಮಾಡಿ ಅಂತ ಹೇಳ್ತಿದ್ದಾರೆ. ಈ ಒಂದು ಬೋರ್ವೆಲ್ಗೆ ಕೇಸಿಂಗ್ ಪೈಪ್ ಸುತ್ತಲೂ ನಾವು ಒಂದು 11 ಅಡಿ ಆಳವನ್ನು ಮಾಡ್ಕೊಂಡು ಕೆಳಗಿಂದ ರಿಂಗನ್ನು ಹಾಕೊಂಡು ಜೊತೆಯಲ್ಲಿ ಅದಕ್ಕೆ ರಂಧ್ರಗಳನ್ನ 6 mm ರಂಧ್ರಗಳನ್ನ ಹಾಕೊಂಡು aqua mesh, nylon mesh, HDP net ಇದನ್ನೆಲ್ಲ ಸುರಕ್ಷತೆಗಾಗಿ ಹಾಕೊಂಡು ಇಲ್ಲೇ ಸಮೀಪದಲ್ಲಿ ಒಂದು 6 ಅಡಿ ಆಳದ ಗುಂಡಿಯನ್ನು, 6 ಅಡಿ ಇಂಟು 4 ಅಡಿ ಆಳದ ಗುಂಡಿಯನ್ನು ಮಾಡ್ಕೊಂಡು ಈ ಒಂದು ಗುಂಡಿಯಲ್ಲಿ ನಾವು 1 ಅಡಿಗೆ ದಪ್ಪ ಜಲ್ಲಿ, 1 ಅಡಿಗೆ 20 mm ಜಲ್ಲಿ ಮತ್ತು 1 ಅಡಿ ನಾವು ಚಿಪ್ಸು ಅಂದರೆ 6 mmನ ಜಲ್ಲಿಯನ್ನು ಹಾಕೊಂಡು ಪ್ರತಿ ಜಲ್ಲಿಯ ನಡುವೆ ಒಂದೊಂದು ಲೇಯರು ಮೆಸ್ಸನ್ನು ಹಾಸ್ಬಿಟ್ಟು ಫಿಲ್ಟ್ರ್ ಮಾಡಿ ಏನು ಕಾಲುವೆಯಿಂದ ಬರುತ್ತೆ ಮಳೆ ನೀರು, ಅಲ್ಲಿಂದ ಬರುವಂಥ ಮಳೆ ನೀರನ್ನ ಟ್ರಂಚ್ ಮೂಲಕ ತಂದು ಈ ಒಂದು ಹೊಂಡಕ್ಕೆ, ಈ ಒಂದು ರಿಂಗಿಗೆ, ಮೊದಲನೇ ರಿಂಗಿಗೆ ಬಿಟ್ಟು ಅಲ್ಲಿ ಫಿಲ್ಟರ್ ಆಗಿ ಅಲ್ಲಿ ಫಿಲ್ಟರ್ ಆದಂಥ ನೀರನ್ನ ನಾವು ಎರಡನೇ ರಿಂಗು ಅಂದರೆ ಕೇಸಿಂಗ್ ಪೈಪಿನ ಸುತ್ತ ಇರ್ತಕ್ಕಂಥ ರಿಂಗಿಗೆ ಬಿಟ್ಟು ಈ ಒಂದು ಬೋರ್ವೆಲ್ನ ರೀಚಾರ್ಜ್ ಮಾಡೋ ಅಂಥ ಯೋಜನೆಯನ್ನ ರೆಡಿ ಮಾಡ್ತಾ ಇದೀವಿ. ಈಗಾಗಲೇ ಮಳೆ ಪ್ರಾರಂಭ ಆಗಿದೆ. ಒಂದು ದಿವಸ ಯಾವತ್ತು ಬಿಡುವಿರುತ್ತೆ, ಮಳೆ ಒಳವು ಕೊಟ್ಟಂಥ ದಿನ ಒಂದೇ ದಿವಸದಲ್ಲಿ ಕೆಲಸ ಮುಗಿಸ್ಬೇಕು. ಯಾಕೆಂದ್ರೆ ನಾವು ಅರ್ಧ ಗುಂಡಿ ತೆಗಿತೀವಿ, ಗುಂಡಿ ತೆಗೆದಾಗ ಮರುದಿನ ಕೆಲಸ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನೀರು ತುಂಬ್ಕೊಂಡು ಕೆಲಸ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಮಳೆ ಯಾವತ್ತು ಇರೋದಿಲ್ವೋ ಅವತ್ತು ಈ ಕೆಲಸವನ್ನು ಮಾಡೋದಕ್ಕೆ ಒಂದು ಯೋಜನೆಯನ್ನ ರೂಪಿಸ್ತಾ ಇದ್ದೀವಿ.